ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದಾದಾ ಇನ್ಫಾರ್ಮೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು March ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿದೆ ಇಲ್ಲ ಎಂಬುದನ್ನು ನೋಡೋಣ ಫ್ರೆಂಡ್ಸ್. ಬನ್ನಿ ಸ್ಕ್ರೀನ್ ಮೇಲೆ ಹೋಗೋಣ ಫ್ರೆಂಡ್ಸ್. ಹೋಗೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಮಾಡುವ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತೆ. ಬನ್ನಿ ಸ್ಕ್ರೀನ್ ಮೇಲೆ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಹತ್ರ ರೆಡಿಯಾಗಿದೆ ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆಯ ಮುಖಪುಟ. ಫ್ರೆಂಡ್ಸ್, ನಿಮಗೆಲ್ಲ ತಿಳಿದಿರುವ ಹಾಗೆ ಈ ಸೇವೆಗಳು ಇಲ್ಲಿ ವಿಧಾನ, ಪಡಿತರ ಚೀಟಿ, ಈ ಸ್ಥಿತಿ, ನ್ಯಾಯಬೆಲೆ ಅಂಗಡಿ, ಇದು ಎಲ್ಲ ಇದೆ ಫ್ರೆಂಡ್ಸ್. ಬಟ್ ಈಗ ನಾವು ಈ ಸ್ಥಿತಿ, ಇಲ್ಲಿ ಮೂರು ಆಪ್ಷನ್ಸ್ ಇದೆ ಫ್ರೆಂಡ್ಸ್. ಹೊಸ ಹಾಲಿ ಪಡಿತರ ಚೀಟಿಯ ಸ್ಥಿತಿ, ತಿದ್ದುಪಡಿ ವಿನಂತಿಯ ಸ್ಥಿತಿ, ಡಿ ಬಿ ಟಿ ಸ್ಥಿತಿ. ಈಗ ನಾವು ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿದಿಲ್ಲ ಎಂಬುದನ್ನು ನೋಡ್ತಿರೋದ್ರಿಂದ ನಾವು ಡಿ ಬಿ ಟಿ ಸ್ಥಿತಿ ನೋಡೋಣ. ಇಲ್ಲಿ ಮೂರು ಡಿವಿಷನ್ ಇದೆ ಫ್ರೆಂಡ್ಸ್, ನಿಮಗೆ ಗೊತ್ತಿರುವ ಹಾಗೆ ನಾನು ಒಂದು ಡಿವಿಷನ್ನ ಸೆಲೆಕ್ಟ್ ಮಾಡ್ತೀನಿ. ಮತ್ತೆ ಇಲ್ಲಿ ಒಂದು ಮುಖಪುಟ ಓಪನ್ ಆಗುತ್ತೆ. ಇಲ್ಲಿ ಹೊಸ ಪಡಿತರ ಚೀಟಿ, ಪಡಿತರ ಚೀಟಿ ವಿವರ, ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಇದೆನೋ ಇಲ್ಲ ರೇಷನ್ ಕಾರ್ಡಿಗೆ ಆಧಾರ್ ಕಾರ್ಡು, ಹಾಗೂ ನೀವು ಏನಾದರೂ ತಿದ್ದುಪಡಿ ಮಾಡಿದರೆ ಅದ್ರ ಸ್ಟೇಟಸ್ ನೋಡ್ಬೋದು. ಬಟ್ ಈಗ ನಾವು ಡಿ ಬಿ ಟಿ ಸ್ಟೇಟಸ್ ನೋಡ್ತಿರೋದ್ರಿಂದ ಡಿ ಬಿ ಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಲ್ಲಿ ಮಂತ್ಸ್ ಇದಾವೆ, ಜನವರಿ, ಫೆಬ್ರವರಿ, March. ನಾವು ಲಾಸ್ಟ್ ವಿಡಿಯೋ ಮಾಡಿದ್ವಿ ಫೆಬ್ರವರಿದು, ಹಾಗಾಗಿ ಈಗ ಮಾರ್ಚ್ನ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀವಿ. ಒಂದು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಕರೆಕ್ಟಾಗಿ ಎಂಟ್ರಿ ಮಾಡ್ಬೇಕು ಫ್ರೆಂಡ್ಸ್. ನೀವು ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಕರೆಕ್ಟಾಗಿ ಎಂಟ್ರಿ ಮಾಡಿದ ಮೇಲೆ ಇಲ್ಲಿ ಕ್ಯಾಪ್ಚಾ ಕೋಡ್ ಬರುತ್ತೆ. ಇದನ್ನು ನೀವು ಪ್ರೆಸ್ ಮಾಡಿದರೆ ಯಾವ ನಿಮ್ಮ ರೇಷನ್ ಕಾರ್ಡು, ಎಷ್ಟು ಜನ ಮೆಂಬರ್ ಇದ್ದೀರಾ, ಎಷ್ಟು ಕ್ವಾಂಟಿಟಿ, ಎಷ್ಟು ಅಮೌಂಟು, ಹಾಗೆ ಕೆಳಗಡೆ ನಿಮಗೆ ಆರ್ ಸಿ ನಂಬರ್, ನಿಮ್ಮ ರೇಷನ್ ಕಾರ್ಡ್ ನಂಬರ್ ತೋರಿಸುತ್ತೆ, ಮೆಂಬರ್ ಹೆಸರು ತೋರಿಸುತ್ತೆ, ಅಕೌಂಟ್ ನಂಬರ್ ಲಾಸ್ಟಿನ ಫೋರ್ ಡಿಜಿಟ್, ನಿಮ್ಮ ಖಾತೆಯ ನಾಲ್ಕು ಲಾಸ್ಟ್ ಸಂಖ್ಯೆಗಳು ತೋರಿಸುತ್ತೆ, ಹಾಗೆ ಬ್ಯಾಂಕ್ ನೇಮ್ ಯಾವ ಬ್ಯಾಂಕಿಗೆ, ಹಾಗೆ ಡೇಟ್ ಫ್ರೆಂಡ್ಸ್ ಯಾವ ಡೇಟಿಗೆ ಬಿದ್ದಿದೆ, ಹಾಗೂ ಅಕೌಂಟ್ ಹೋಲ್ಡರ್ ನೇಮ್ ಮತ್ತು ಅಮೌಂಟು, ಇಷ್ಟೆಲ್ಲ ತೋರಿಸುತ್ತೆ ಫ್ರೆಂಡ್ಸ್. ಇದೇ ಥರದ ಇನ್ನೂ ಅನೇಕ ವಿಡಿಯೋಗಳು ನಾವು ಮಾಡಲಿದ್ದೇವೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್.